ಸ್ತುತಿ ಹಾಡುವೆ ನನ್ನ ಯೇಸುರಾಜನ, ನನಗಾಗಿ ಮಾಡಿದ ಉಪಕಾರಕ್ಕೆ ಎಂದೆಂದು ನಾವಂದಿಸುವೆ. ಎಣಿಸಲಾಗದ ಆಶೀರ್ವಾದಗಳ ಎಂದೆಂದು ನೀ ನೀಡಿರುವೆ. ಎಣಿಸಲ. ಸ್ತೋತ್ರ ಕರ್ತನೆ, ಎಂದೆಂದು ನೀ ನೀಡಿರುವೆ. ಯೋಗ್ಯತೆ ಇಲ್ಲದ ನನಗೆ ಕೃಪೆ ನೀ ನೀಡಿರುವೆ ದೇವ. ಯೋಗ್ಯತೆ ಇಲ್ಲದ ನನಗೆ ಕೃಪೆ ನೀ ನೀಡಿರುವೆ. ಸ್ತೋತ್ರ. ಸ್ತೋತ್ರದಿಂದಲೇ ಸ್ತುತಿ ಹಾಡುವೆ ನನ್ನ ಯೇಸುರಾಜನ, ನನಗಾಗಿ ಮಾಡಿದ ಉಪಕಾರಕ್ಕೆ ಎಂದೆಂದು ನಾವಂದಿಸುವೆ. ಸತ್ಯದೇವರೇ, ಏಕಪುತ್ರನೇ, ನಿಮ್ಮನ್ನೇ ನಾನಂಬಿರುವೆ. ಸತ್ಯದೇವರೇ, ಏಕಪುತ್ರನೇ, ಎಂದೆಂದು ನಾನಂಬಿರುವೆ. ಎಲ್ಲ ಕಾಲದೊಳು ನಿಮ್ಮ ಕೃಪೆಯನ್ನು ವರವಾಗಿ ನೀಡೆನಗೆ. ಎಲ್ಲ ಕಾಲದೊಳು ನಿಮ್ಮ ಕೃಪೆಯನ್ನು ವರವಾಗಿ ನೀಡೆನಗೆ. ಆರಾಧನೆ, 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 ನಿಮಗೆ. ಆರಾಧನೆ, ಆರಾಧನೆ, ಆರಾಧನೆ ನಿಮಗೆ. ಆರಾಧನೆ, ಆರಾಧನೆ, ಆರಾಧನೆ ನಿಮಗೆ. ಎಂದಿಗೂ ನನ್ನ ಜೊತೆಯಲ್ಲಿ ಇರುವ ಕರ್ತನೇ. ಹೌದು ಸ್ವಾಮಿ, ಎಂದಿಗೂ ನನ್ನ ಜೊತೆಯಲ್ಲಿ ಇರುವ ಕರ್ತನೇ, ಇಮ್ಮಾನುವೇಲನೇ, ನನ್ನ ಆಪ್ತ ಮಿತ್ರನೇ. Amen. Glory. Thank you, Father. Worship you, Lord. All glory and power unto you, Lord. We bow down in your presence. ಎಂದಿಗೂ ನನ್ನ ಜೊತೆಯಲ್ಲಿ ಇರುವ ಕರ್ತನೇ, ಎಂದಿಗೂ ನನ್ನ ಜೊತೆಯಲ್ಲಿ ಇರುವ ಕರ್ತನೇ, ಇಮ್ಮಾನುವೇಲನೇ, ಓ ನನ್ನ Glory. Amen. Thank you, Father. Worship you, Lord. ಎಂದಿಗೂ ನನ್ನ ಜೊತೆಯಲ್ಲಿ ಒಳ್ಳೆ ಕುರುಬನಾಗಿ ಇರಲು ಯಾವ ಕೊರತೆ ಪಡೆಯನು, ಒಳ್ಳೆ ಕುರುಬನಾಗಿ ಇರಲು ಯಾವ ಕೊರತೆ ಪಡೆಯನು, ನಿಶ್ಚಿಂತಳಾಗಿ ಇರುವೆ, ಯಾವ ಭಯವು ನನಗೂ ಇಲ್ಲ. ಹೌದು ಕರ್ತನೆ.
ಎಂದಿಗೂ ನನ್ನ ಜೊತೆ ಇರುವ. ಅಪ್ಪ, ನೀ ನಮ್ಮ ಜೊತೆಯಲ್ಲಿ ಇದ್ದೀರಿ ಸ್ವಾಮಿ, ಸ್ತೋತ್ರ.
ನನ್ನ ಜೊತೆಯಲ್ಲಿ.
ನಾನು ಓ, ಪ್ರತಿ చేతులు ಎತ್ತಬಡಲಿ, ಎಲ್ಲ ಕೈಗಳು ಎತ್ತಬಡಲಿ, ಎಲ್ಲ ಬಾಯಿಗಳು ತೆರೆಯಲ್ಪಡಲಿ. ಎಲ್ಲ ಬಂಧನ ಶಾಪಗಳು ಮುರಿಯುತ್ತಾ ಇದ್ದಾನೆ. ಅಂತ್ರ ಮಂತ್ರ ಶಕ್ತಿಗಳು ಮುರಿಯುತ್ತಾ ಇದ್ದಾನೆ. ಮಾಟ ಮಂತ್ರ ಶಕ್ತಿಗಳು ಮುರಿಯುತ್ತಾ ಇದ್ದಾನೆ. ದೆವ್ವದ ಆತ್ಮಗಳನ್ನು ಓಡಿಸ್ತಾ ಇದ್ದಾನೆ. ಎಲ್ಲ ರೋಗ ಬಿಟ್ಟು ಹೋಗು ಯೇಸುವಿನ ನಾಮದಲ್ಲಿ. ಬಿಡುಗಡೆ ಹೊಂದಿಕೋ ಯೇಸು ನಾಮದಲ್ಲಿ.
ನನ್ನ ಆಪ್ತ ಮಿತ್ರನೇ, ಇನ್ನಾರು ವೇದನೆ, ನನ್ನ ಆಪ್ತ ಮಿತ್ರನೇ.
ವೇಲನೆ, ಓ, ನನ್ನ ಆಪ್ತ ಮಿತ್ರನೇ. ಹಲ್ಲೆಲೂಯಾ. ಒಳ್ಳೆ ಕುರುಬನಾಗಿ ಇರಲು ಯಾವ ಕೊರತೆ ಪಡೆಯನು. ಹೌದು ಕರ್ತನೆ, ನೀವು ಒಳ್ಳೆ ಕುರುಬರಾಗಿದ್ದೀರಿ. ಒಳ್ಳೆ ಕುರುಬನಾಗಿ ಇರಲು ಯಾವ ಕೊರತೆ ಪಡೆಯನು. ನೀ ಚಿಂತಳಾಗಿ ಇರುವೆ, ಯಾವ ಭಯ ನನಗೂ. ಹೌದು ಕರ್ತನೆ, ಯಾವ ಭಯವು ನನಗಿಲ್ಲ ಸ್ವಾಮಿ. ನೀ ಚಿಂತಳಾಗಿ ಇರುವೆ, ಯಾವ ಭಯ ನನಗೂ
ಇಲ್ಲ.
ನಮ್ಮನ್ನು ಬಹಳವಾಗಿ ಪ್ರೀತಿಸುವಂತ ನಮ್ಮ ತಂದೆಯಾದ ದೇವರೇ, ನಮ್ಮ ಒಳ್ಳೆ ಕುರುಬನಾಗಿದ್ದಿ, ನಮ್ಮ ಕಾಯುವ ಗುರಾಣಿಯಾಗಿದ್ದಿ, ನಮ್ಮ ಖಡ್ಗವು ನೀವೇ, ನಮ್ಮ ಬಲವು ನೀವೇ, ನಮ್ಮ ಗುರಾಣಿ ನೀವೇ, ನಮ್ಮ ಆಶ್ರಯವು ನೀವೇ. ಸ್ವಾಮಿ, ನೀ ನಂಬಿದ ದಿನದಿಂದ ಇದುವರೆಗೂ ನಮ್ಮನ್ನು ಕೈ ಬಿಡಲಿಲ್ಲ, ನಮ್ಮನ್ನು ತೊರೆಯಲಿಲ್ಲ. ನಿಮ್ಮ ರೆಕ್ಕೆದ ಕೆಳಗೆ ನಮ್ಮನ್ನು ಕಾಪಾಡಿಕೊಂಡಿದ್ದಿರಿ. ಸ್ತೋತ್ರ ಕರ್ತನೆ. ಸ್ವಾಮಿ, ಈ ಆದಿವಾರ ದಿನದಲ್ಲಿ ನಿನ್ನ ಸನ್ನಿಧಿ ನಿಮ್ಮ ಮಹಿಮೆ ಬರಲಿ, ಮಹತ್ತಾದ ಕಾರ್ಯಗಳು ನಡೆಸಿರಿ. ಆ ದಿನದಲ್ಲಿ ನಿನ್ನ ಮಹಿಮೆ ನೋಡಿದ ಪ್ರಕಾರ ಈ ದಿನವನ್ನು ಅನುಗ್ರಹಿಸಿ ಎಲ್ಲರ ನಿನ್ನ ಕೈಗೆ ಒಪ್ಪಿಸುತ್ತಾ, ನಿನ್ನ ರಕ್ತದ ಪ್ರೋಕ್ಷಣೆ ಕೆಳಗೆ ಎಲ್ಲವನ್ನು ತರುತ್ತಾ, ಮತ್ತು ಮ್ಯೂಸಿಷಿಯನ್ ಬಾರಿಸುವವರ ಮೇಲೆ ಕೂಡ ನಿನ್ನ ವಿಶೇಷವಾದ ಆತ್ಮ ಅಭಿಷೇಕ ಇರಲಿ ಅಂತೇಳಿ ಹಾಡಿನೆಲ್ಲ ಆರಾಧನೆ ಎಲ್ಲವೂ ಮೈ ಮುಂದಿರ ದೇವರೇ, ಮುಂದೆ ಕೂಡ ನಿಮ್ಮ ಕೈಗೊಪ್ಪಿಸುತ್ತಾ ಯೇಸು ಸ್ವಾಮಿ ಹೆಸರಿನಲ್ಲಿ ಬೇಡಿದ್ದೇನೆ ಕರ್ತನೆ, ಆಮೇನ್.